ಇವತ್ತು ನಾವು ಶ್ರೀ ಅಂಬಲ್ಪಾಡಿ ಅಮ್ಮನವರ ದೇವಸ್ಥಾನ, ಉಡುಪಿ ಜಿಲ್ಲೆಯಲ್ಲಿರುವಂತಹ ದೇವಸ್ಥಾನದಲ್ಲಿ ಚಂಡಿಕಾಯಾಗ ಹಾಗೂ ದುರ್ಗಾ ನಮಸ್ಕಾರವನ್ನ ನೆರವೇರಿಸ್ತಾ ಇದ್ದೀವಿ. ಇದರ ಒಂದು ನೇರ ಪ್ರಸಾರ ನಿಮಗಾಗಿ. ಈ ಚಂಡಿಕಾ ದುರ್ಗಾಯಾಗ ಹಾಗೂ ದುರ್ಗಾ ನಮಸ್ಕಾರವನ್ನ ಬಹಳ ವಿಶೇಷವಾಗಿ ಈ ಸಾನ್ನಿಧ್ಯದಲ್ಲಿ ಮಾಡ್ತಾರೆ. ಏನು ಈ ಅಂಬಲ್ಪಾಡಿ ಅಮ್ಮನವರ ಒಂದು ವಿಶೇಷವಾದ ಇದು ಅಂತ ಹೇಳಿದ್ರೆ, ಅದರ ಮಹತ್ವ ಏನಿದೆ ಅಂತ ಹೇಳಿದ್ರೆ ತುಂಬಾನೇ ವಿಶೇಷವಾದಂತಹ ಮಹತ್ವವಿದೆ. ಅಮ್ಮನವರು ಸ್ವತಃ ಲಕ್ಷ್ಮೀ ಜನಾರ್ದನ ಅವರ ಸಮ್ಮುಖದಲ್ಲಿ ಹಾಗೂ ಅವರ ಒಂದು ಅಣ್ಣನ ಹಾಗೂ ಚಂಡಿಕಾಯಾಗ ಅಂದರೆ ಶ್ರೀ ಭೂದುರ್ಗಾ ಮಹಾಲಕ್ಷ್ಮಿ ಮಹಾಸರಸ್ವತಿ ಮಹಾಕಾಳಿಯಾಗಿ ಮೂರು ಅವತಾರವನ್ನು ಒಳಗೊಂಡಿರುವಂತಹ ಮಹಾಲಕ್ಷ್ಮಿ ಮಹಾ ಸರಸ್ವತಿ ಮಹಾಕಾಳಿ ಈ ಅವತಾರದಲ್ಲಿ ನೆಲೆಸಿದ್ದಾರೆ. ಸ್ವತಃ ಅಮ್ಮನವರು ಇಲ್ಲಿ ಸಂಚಾರ ಮಾಡ್ತಾರೆ. ಪ್ರತಿದಿನ ಸಂಚಾರ ಮಾಡೋದ್ರಿಂದ ಅವರಿಗೆ ಇಲ್ಲಿನ ಭಕ್ತರಿಗೆ, ಇಲ್ಲಿನ ಸುತ್ತಮುತ್ತಲಿನವರಿಗೆ ಅಭಯ ಹಸ್ತವನ್ನ ಚಾಚಿ ಅಂದುಕೊಂಡಿದ್ದನ್ನೆಲ್ಲ ನೆರವೇರಿಸುವಂತಹ ಒಂದು ಉನ್ನತವಾದ ಶಕ್ತಿಯನ್ನು ಕೊಟ್ಟಿದ್ದಾಳೆ. ಆದ್ದರಿಂದ ಇವತ್ತು ಇಲ್ಲಿ ನಮ್ಮ ಒಂದು ಉಪಸ್ಥಿತಿ ಈ ಚಂಡಿಕಾಯಾಗದಲ್ಲಿದೆ ಹಾಗೂ ದುರ್ಗಾ ನಮಸ್ಕಾರದಲ್ಲಿದೆ ಎಂಬುದೇ ನಮ್ಮ ಹೆಮ್ಮೆ ಆಗಿದೆ. ಆದ್ದರಿಂದ ಎಲ್ಲರೂ ಕೂಡ ಈ ಒಂದು ಸೇವೆಗೆ ಪಾತ್ರರಾಗಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಒಂದು ಆಶ್ವಾಸನೆ ಇರತ್ತೆ. ಆದ್ದರಿಂದ ಅಮ್ಮನವರ ಆಶೀರ್ವಾದದಂತೆ ಇಲ್ಲಿ ಚಂಡಿಕಾಯಾಗ, ಚಂಡಿಕಾ ದುರ್ಗಾ ಪರಮೇಶ್ವರಿಯರ ಆಶೀರ್ವಾದ ಪಡೆದಿದೆ.
ಇಲ್ಲಿ ಲಕ್ಷ್ಮೀ ಜನಾರ್ದನ ಸ್ವಾಮಿಯ ಒಂದು ಆಶೀರ್ವಾದ ನೊಂದಿಗೆ ಅಮ್ಮನವರ ಆಸ್ಥಾನವು ಒಳಗೊಂಡಿದೆ. ಇದು ಕೊಲ್ಲೂರು ಮೂಕಾಂಬಿಕೆ, ಕಮಲಶಿಲೆ, ಮಂದಾರ್ತಿ ಇಂತಹ ಎಷ್ಟೋ ಒಂದು ಪುಣ್ಯಕ್ಷೇತ್ರಗಳ ನಡೆಯುವಂತಹ ಚಂಡಿಕಾ ದುರ್ಗಾ ಪರಮೇಶ್ವರಿ ಚಂಡಿಕಾ ಯಾಗವನ್ನ ಇಲ್ಲಿಯೂ ಕೂಡ ನೆರವೇರಿಸ್ತಾರೆ. ಅಂಬಲ್ಪಾಡಿ ಅಮ್ಮನವರು ಅಂದರೆ ಬಹಳ ಶಕ್ತಿ ಹಾಗೂ ನಿಷ್ಠೆ ಹಾಗೂ ಅವರು ಒಂದು ಒಮ್ಮೆ ಮಾತು ಕೊಟ್ಟರೆ ಅದು ಮಾತು ಚಾಚದೆ ನಡೆದುಕೊಂಡು ಬಂದಿದೆ. ಇದು ಅಮ್ಮನವರ ಒಂದು ವಿಶೇಷವಾದ ಸಾನ್ನಿಧ್ಯ. ಇದನ್ನು ನಾನು ಆಮೇಲೆ ನಾನು ತೋರಿಸ್ತೀನಿ ಎಲ್ಲಿದೆ ಅಮ್ಮನವರ ಒಂದು ಸಾನ್ನಿಧ್ಯ ಅಂತ. ಹಾಗೆ ದೇವಿ ಸಪ್ತಶತಿ ಅದನ್ನು ಕೂಡ ಪಾರಣೆ ಮಾಡ್ತಾರೆ. ದೇವಿ ಸಪ್ತಶತಿ ಅಂತ ಹೇಳಿದ್ರೆ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ ಮೂರು ಅವತಾರದಲ್ಲಿ ಶುಂಭ ನಿಶುಂಭರನ್ನ, ಮಹಿಷಾಸುರನನ್ನ, ರಕ್ತ ಬೀಜಾಸುರನನ್ನ, ಹೀಗೆ ಎಷ್ಟೋ ಜನ ರಾಕ್ಷಸರನ್ನ ಕೊಂಡಾಡಿದಂತಹ ಒಂದು ಸುದೀರ್ಘವಾದ ಕಥೆಯೇ ದೇವಿ ಸಪ್ತಶತಿ. ಇಲ್ಲಿ ಕ್ಷತ್ರಿಯನು ಮತ್ತು ವೈಶ್ಯನ ಒಂದು ಭಕ್ತಿ ಹಾಗೂ ಅವನ ಒಂದು ಇಚ್ಛೆಯಂತೆ ದೇವಿ ಸಪ್ತಶತಿ ಪಾರಣೆ ಮಾಡಲಾಗತ್ತೆ. ಆದ್ದರಿಂದ ದೇವಿ ಸಪ್ತಶತಿ ಹಾಗೂ ಚಂಡಿಕಾ ದುರ್ಗಾ ಪರಮೇಶ್ವರಿಯರ ಯಾಗವನ್ನ ತುಂಬ ಚೆನ್ನಾಗಿ ಮಾಡಲಾಗತ್ತೆ.
ಆರಾಧನೆ ನಿಶ್ಚಿತವಾದ ಸಾಫಲ್ಯೀಕರಣ ಪಡ್ಕೊಣೋ ಅವು ಸತ್ಯ ಆಪುಂಡು ಹಳೆ ಪನ್ನಂಚಿನ ಪಾತ್ರ ಮುಂತಾದ ಸೇವೆ ಅಂತಂದುಳ್ಳು ಅವೇನು ಕೊಡ್ಪುನ ಆಲೋಚನೆ ಸಹಸ್ರಾತಿ ಆದ ಸ್ವೀಕಾರ ಕೊಟ್ಟು ನಮ್ಮ ಮನಸ್ಸು ಅಭಿಷೇಕ ಕೊಟ್ಟು ನಮ್ಮ ಜೀವನ ಸಂಪೂರ್ಣ ದೈಹಿಕವಾದ ಅನಾರೋಗ್ಯ ಪರಿಪೂರ್ಣ ಕಾರಣ ಕೊಟ್ಟು ಮಾನಸಿಕ ನೆಮ್ಮದಿ, ದೈಹಿಕ ಆರೋಗ್ಯ, ಕಾಲ ಕಾಲ ನಡುವಾದ ಗುಣವನ್ನು ಸ್ವೀಕಾರ ಉಂಟು. ಸುಖ ನೆಮ್ಮದಿ ಸನ್ನಿಧಾನ ಬದುಕು ದೇವರನ್ನ ಆರಾಧನೆ ಕಾಲ ಶ್ರೇಯಸ್ಕಾಲ ಎಡ್ಡಾನೆ. ಆ ಜಗದಂಬೆ ಪ್ರತಿಯೊಂದಿಟ್ಲ ಎಂಕ್ಲೆಗ್ ಅನುಗ್ರಹ ಆಯ್ ಬರ್ಪುಲೆಕ ಆ ಚಂಡಿಕಾ ದುರ್ಗಾ ಪರಮೇಶ್ವರಿ ಅನುಗ್ರಹ ಒಂದು ಆ ಆಹುತಿ ಕೊಲ್ಪುನ ವಿಚಾರ. ಭಕ್ತಿ ಶ್ರದ್ಧಾ ಪುರಸ್ಸರವಾದ ಆ
ಅಲ್ಲಿ ನಿಂತ್ಕೋ.
ವನಿತಾಂಬಿಕೆ ದೇವಿ ಸರ್ವಸೌಭಾಗ್ಯದಾಯಿನಿ.
ದುರ್ಗಾ ನಮಸ್ಕಾರವನ್ನು ಪ್ರತಿ ನವರಾತ್ರಿಯಲ್ಲೂ ಕೂಡ ಮಾಡ್ತಾ ಇರ್ತಾರೆ. ಎಷ್ಟೋ ಜನ ದೇವಿಗೆ ಶರಣಾಗತಿ ಹೊಂದುವವರು ಎಲ್ಲವನ್ನ ಸಂಪೂರ್ಣವಾಗಿ ಪಡ್ಕೊತಾರೆ.
ಆ ರೀತಿಯಾಗಿ ಅಂಬಲ್ಪಾಡಿ ಅಮ್ಮನವರ ಇತಿಹಾಸ ತುಂಬಾನೇ ಇದೆ. ಅದರಲ್ಲೂ ಉಡುಪಿ ಜಿಲ್ಲೆಯಲ್ಲಿ ಅಂಬಲ್ಪಾಡಿ ಅಮ್ಮನವರಿಗೆ ಉಡುಪಿಗೆ ಬಂದವರೆಲ್ಲರೂ ಲಕ್ಷ್ಮೀ ಜನಾರ್ದನನ ಸೇವೆಯನ್ನ ಮಾಡಿ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿಯ ಒಂದು ಅಪರೂಪದ ದರ್ಶನವನ್ನ ಖಂಡಿತವಾಗ್ಲೂ ಮಾಡ್ತಾರೆ. ಇಲ್ಲಿ ಎಲ್ಲ ಜನ ವರ್ಗದವರು ಬಂದು ಸುಸೂತ್ರವಾಗಿ ತಮ್ಮ ಇಚ್ಛೆಗಳನ್ನ ಬೇಡಿಕೊಂಡು ಪ್ರತಿ ಮಂಗಳವಾರ ಮತ್ತು ಪ್ರತಿ ಶುಕ್ರವಾರ ಅಮ್ಮನವರು ಪ್ರಶ್ನೆ, ಜನರು ಕೊಡುವಂತಹ ಪ್ರಶ್ನೆಗೆ ಸೂಕ್ತವಾದ ಉತ್ತರವನ್ನ, ಪರಿಹಾರವನ್ನ ಕೊಟ್ಟು ಆ ತಾಯಿ ನುಡಿದಿದ್ದೆಲ್ಲ ಕಿಂಚಿತ್ತೂ ಕೂಡ ಅಲ್ಲಗೆಡೆಯದೆ ಎಲ್ಲವೂ ನಡೆದುಕೊಂಡು ಬಂದಿದೆ. ಇದು ಈ ಕ್ಷೇತ್ರದ ಮಹಿಮೆ. ಇಲ್ಲಿ ಚಂಡಿಕಾ ದುರ್ಗಾ ನಮಸ್ಕಾರವನ್ನ ಮಾಡೋದು ಅಂದ್ರೆ ಪ್ರತಿಯೊಬ್ಬರಿಗೂ ಒಂದು ದೇವಿ ನಿಂತು ಆ ಸಂಪೂರ್ಣವಾದ ಶಕ್ತಿಯನ್ನ ಕೊಟ್ಟು ಪ್ರತಿಯೊಬ್ಬರಲ್ಲೂ ಮಾಡಿಸಿಕೊಳ್ಳುವಂತಹ ಸೇವೆ.
ಪದ್ಮಾವತಿ ಪದ್ಮಕೋಶೆ ಪ್ರಮೇಚೂಡಾಮಣಿಷ್ಠಾ ಜ್ವಾಲಾಮುಖ್ಯಜ್ವಾಲ ವೈದ್ಯ ಸರ್ವಸರ್ವೇಶ್ವರ ಪ್ರಾಣಾಪಾನ ಸಮಾನೋ ದಾನಮೇವ
ಹೇಗೆ ಕೊಲ್ಲೂರಿನಲ್ಲಿ ಚಂಡಿಕಾ ಯಾಗವನ್ನ ಮಾಡ್ತಾರೋ ಅದರಂತೆಯೇ ಇಲ್ಲಿಯೂ ಕೂಡ ಚಂಡಿಕಾ ಯಾಗವನ್ನ ತಮ್ಮ ತಮ್ಮ ಇಚ್ಛೆಗಳನ್ನ ಕೋರಿ ಹರಕೆಯನ್ನ ಕಟ್ಕೊಂಡಿರ್ತಾರೆ. ಇದು ದುರ್ಗಾ ನಮಸ್ಕಾರ. ದುರ್ಗಾ ನಮಸ್ಕಾರಕ್ಕೆ ಬೇಕಾಗಿರುವಂತಹ ಎಷ್ಟೋ ಜನ ದುರ್ಗೆಯನ್ನೇ ರಂಗೋಲಿಯಲ್ಲಿ ಬಿಡಿಸ್ತಾರೆ. ಅವರವರ ಶಕ್ತಿಯ ಅನುಸಾರ ಈ ಪೂಜೆಯನ್ನ ಮಾಡ್ಕೊಂಡು ಬರ್ತಾ ಇರ್ತಾರೆ.
ಭಕ್ತಾನಾಂ ಕೃಪಯಾ ಕರಾಬ್ಜ ಭಗವಾನ್ ಶುಭಾಂ ದಕ್ಷಿಣಾ ಸಂಪರ್ಕ ಭಾವಯೇ.
ಓಂ ಐಂ ಹ್ರೀಂ ಕ್ಲೀಂ
ನಾನು ಅಂಬಲ್ಪಾಡಿ ಅಮ್ಮನವರು ಹೇಗಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿಲ್ಲ. ಉಡುಪಿ ಜಿಲ್ಲೆಯಲ್ಲಿ ಎಷ್ಟೋ ಜನಕ್ಕೆ ಅಂಬಲ್ಪಾಡಿ ಅಮ್ಮನವರ ಸೇವೆಯನ್ನು ಮಾಡಲಿಕ್ಕೆ ಅಂತಲೇ ತುಂಬ ಜನ ತುಂಬ ದೂರದ ಊರಿನಿಂದ ಬಂದಿರ್ತಾರೆ. ಇವರೇ ಅಂಬಲ್ಪಾಡಿ ಅಮ್ಮನವರು. ನಿಮಗೆ ಗೊತ್ತಿದೆ, ಸರ್ವ ಅಭೀಷ್ಟಗಳನ್ನು ನೆರವೇರಿಸಿಕೊಳ್ಳುವಂತಹ ಶಕ್ತಿಯುಳ್ಳ ಏಕೈಕ ದೇವಸ್ಥಾನ ಅಂದರೆ ಆ ಊರಿಗೆ ಒಂದು ಗ್ರಾಮ ದೇವತೆಯಾಗಿ ನೆಲೆಸಿದ್ದಾಳೆ. ಶ್ರೀ ಭೂದುರ್ಗಾ ಎಂಬ ಒಂದು ಶಕ್ತಿ ಇರುವಂತಹ ದೇವತೆ ನಮ್ಮ ಅಂಬಲ್ಪಾಡಿ ಅಮ್ಮನವರು. ನಾನು ಉಡುಪಿಗೆ ಬಂದಾಗೆಲ್ಲ ತಪ್ಪದೆ ಅಮ್ಮನವರ ಒಂದು ಆಶೀರ್ವಾದವನ್ನು ಪಡಿತೀನಿ. ಬೆಂಗಳೂರಿನಲ್ಲಿರುವಂತಹ ಎಷ್ಟೋ ಜನಕ್ಕೆ ಅಂಬಲ್ಪಾಡಿ ಅಮ್ಮನವರು ಪರಿಚಯ ಕಡಿಮೆ ಇರ್ಬೋದು, ಆದರೆ ತುಂಬ ಜನ ಭಕ್ತಾದಿಗಳು ಅಂಬಲ್ಪಾಡಿಯಿಂದ ಅಂಬಲ್ಪಾಡಿಗೋಸ್ಕರನೇ ಅಮ್ಮನವನ್ನ ನೋಡಲಿಕ್ಕೆ ಅಂತಲೇ ಬರ್ತಾರೆ. ಹೀಗೆ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿಯಾಗಿ ಮೂರು ರೂಪವನ್ನು ಒಳಗೊಂಡಿರುವಂತಹ ಮಹಾಶಕ್ತಿ ಉಳ್ಳ ಮೂಕಾಂಬಿಕೆ ಸ್ವರೂಪವುಳ್ಳ ಮಹಾ ದಿವ್ಯ ತೇಜಸ್ಸನ್ನು ಉಳ್ಳ ವಿಷ್ಣು ಮಾಯೆ ಅಂತ ಕರೆಯುವಂತಹದನ್ನೇ ದೇವಿ ಸಪ್ತಶತಿಯಲ್ಲಿ ಪಾರಣೆ ಮಾಡ್ತಾರೆ. ಇವರೇ ಅಂಬಲ್ಪಾಡಿ ಅಮ್ಮನವರು. ನಾವು ಇಲ್ಲಿ ಎಲ್ಲವೂ ಕೂಡ ಈ ರೀತಿಯಾಗಿ ಕುಟೀರದಲ್ಲಿ ಅವರವರ ಚಂಡಿಕಾ ಯಾಗವನ್ನು, ಚಂಡಿಕಾ ದುರ್ಗಾ ನಮಸ್ಕಾರವನ್ನು ಮಾಡ್ತಾರೆ.
ನೂರ ಎಂಬತ್ತು.
ಒಂದು ಇಂಟರ್ವ್ಯೂ ಇಂಟರ್ವ್ಯೂ ವ್ಲಾಗ್ ಇದೆ ಅಂಬಲ್ಪಾಡಿ ಅಮ್ಮನವ್ರ ಬಗ್ಗೆ.
ಆಯ್ತು, ಬಗ್ಗೆ ಎಂಕ್ಲೆಗ್ ಆತ್ ಗೊತ್ತುಜ್ಜಿ ಮೇಡಮ್.
ಒಂದು ನಿಮಿಷ, ಕನ್ನಡ ಬರ್ತದಲ್ಲ?
ಕನ್ನಡ ಬರ್ತದೆ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ? ಐದಾರು. ಎಲ್ಲಿ, ಇಲ್ಲಿಯವರೇನಾ? ಬ್ರಹ್ಮವಾರ. ಓಕೆ. ಅಮ್ಮನವರ ಇಚ್ಛೆ ಏನೇನು ಕೋರ್ಕೊಂಡಿದ್ದೆಲ್ಲ ಈಡೇರಿದ್ಯಾ? ಏನೇನು?
ಆಗ್ತದೆ, ಆದ್ರೆ ಮತ್ತೆ ನಾವು ಮಕ್ಕಳಿಗೆಲ್ಲ ಸ್ವಲ್ಪ ಇದಾಗ್ತದೆ ಅಂತ ಇಲ್ಲಿ ಬಂದು ನಾವು ಕಾಯಕ ಮಾಡ್ಕೊಂಡು ಹೋಗ್ತೇವೆ.
ಓಹೋ, ಹೌದಾ? ಮಕ್ಕಳೆಲ್ಲ ಆರೋಗ್ಯವಾಗಿದ್ದಾರಾ ಈಗ? ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ತಿಳ್ಕೊಂಡಿದ್ದೀರಾ ಅಮ್ಮನವರ ಹತ್ರ? ಅಲ್ಲಿಂದ ಇಲ್ಲಿಗೆ ಅಂತಾನೆ ಅಮ್ಮನವ್ರಿಗೋಸ್ಕರನೇ ಬರ್ತೀರಾ?
ಹೇಳಿ ಸರ್, ನಿಮ್ಮ ಹೆಸರು? ಎಲ್ಲಿಂದ ಬರ್ತಿರೋದು?
ಮಣಿಪಾಲ.
ಮಣಿಪಾಲದಿಂದ. ಅಮ್ಮನವರ ಪರಿಚಯ ಹೇಗೆ?
ಚಿಕ್ಕ ವಯಸ್ಸಿಂದ ಡೈಲಿ ಬರ್ತೇವೆ.
ಚಿಕ್ಕ ವಯಸ್ಸಿನಿಂದ ಶುಕ್ರವಾರ ಬರ್ತೀರಾ?
ಅಲ್ಲ, ಶುಕ್ರವಾರ ಶುಕ್ರವಾರ ಡೈಲಿ ಬರ್ತೇವೆ. ಸಂಜೆ ಬರ್ತೇವೆ.
ಹೇಗೆ ಅಮ್ಮನವರು ನಿಮಗೆ ಎಲ್ಲ ಇಚ್ಛೆಗಳನ್ನ ಈಡೇರಿಸಿದಾರಾ?
ಬಂದಮೇಲೆ ಇಲ್ಲಿ ನೆಮ್ಮದಿ ಥರ ಉಂಟು.
ನೆಮ್ಮದಿ ಆಗತ್ತಾ ಬಂದ್ರೆ?
ಹೌದು. ಹೌದು.
ಆಯ್ತು. ಹಾ, ಬೆಂಗಳೂರು. ಯೂಟ್ಯೂಬ್ ಚಾನಲ್ಗೆ ನೋಡ್ಬೇಕಂದ್ರೆ ಜ್ಞಾನ,ಭಕ್ತಿ,ವೈರಾಗ್ಯ ಯೂಟ್ಯೂಬ್ ಚಾನಲ್. ಇಲ್ಲಿ ಲಕ್ಷ್ಮೀ ಜನಾರ್ದನ ದೇವಸ್ಥಾನವಿದೆ. ಲಕ್ಷ್ಮೀ ಜನಾರ್ದನ ಅವರ ದೇವಸ್ಥಾನದಲ್ಲಿ ಜನಾರ್ದನ ಸ್ವಾಮಿಯು ಸರ್ವ ಅಭೀಷ್ಟಗಳನ್ನ ಪೂರೈಸುವಂತಹ ಶಕ್ತಿ ಪ್ರತಿಯೊಬ್ಬರಲ್ಲೂ ಕೊಟ್ಟಿದ್ದಾನೆ. ಇದು ಲಕ್ಷ್ಮೀ ಜನಾರ್ದನ ದೇವಸ್ಥಾನ. ಇಲ್ಲಿ ಸ್ವಾಮಿ ಮನುಷ್ಯನ ಒಂದು ಜನನವನ್ನ ದಿನದಲ್ಲಿ ಮಾಡಿರುವಂತಹ ಪಾಪಗಳನ್ನ ನಶಿಸಿ ಜನಾರ್ದನ ಅಂದ್ರೆ ಜನರನ್ನ ಉದ್ಧಾರ ಮಾಡುವಂತಹ ಒಂದು ಸಾನ್ನಿಧ್ಯ ಅಂತಾನೆ ಹೇಳ್ಬೋದು. ಇಲ್ಲಿ ಒಂದು ಪೀಠವಿದೆ. ನಡು ಮಧ್ಯಾಹ್ನ ಮಂದಿರಕ್ಕೆ ಬಂದು ಬಾಗಿಲು ಕಿರಣ ಸ್ವಾಮಿ ದರ್ಶನವಾಗಲಿಲ್ಲವೆಂದು ಇಲ್ಲಿ ಸಾಮಾನ್ಯ ಸ್ತ್ರೀ ರೂಪದಲ್ಲಿ ಬಂದು ನಿಂತಿದ್ದಾರೆ. ಈ ರೀತಿಯಾಗಿ ಈ
ಜಾಗದಲ್ಲಿ ಶ್ರೀ ವಿಶಾಲವಾದ ವಿಶೇಷವಾದ ಜಾಗದಲ್ಲಿ ಅಮ್ಮನವರು ಹಾಗೂ ಜನಾರ್ದನ ಸ್ವಾಮಿಯು ನೆಲೆಸಿದ್ದಾರೆ. ಇಲ್ಲಿಯ ಒಂದು ವೈಶಿಷ್ಟ್ಯತೆ ನಮ್ಮ ಬೆಂಗಳೂರಿನ ಜನರಿಗೆ ಪರಿಚಯವಿಲ್ಲದ್ರಿಂದ ಎಷ್ಟೋ ಜನಕ್ಕೆ ಅಂಬಲ್ಪಾಡಿ ಅಮ್ಮನವರ ಒಂದು ಶಕ್ತಿ ಎಲ್ರಿಗೂ ತಿಳಿಬೇಕು ಅನ್ನೋದಕ್ಕೋಸ್ಕರನೇ ಇವತ್ತು ಚಂಡಿಕಾ ಯಾಗ ಹಾಗೂ ದುರ್ಗಾ ನಮಸ್ಕಾರ ಏನು ನಮ್ಮ ಸ್ನೇಹಿತರು ಮಾಡಿಸ್ತಿದ್ದಾರೋ ಅಲ್ಲಿಗೆ ಭಾಗವಹಿಸಲಿಕ್ಕೆ ಬಂದಿದ್ದೇನೆ. ಅಲ್ಲಿ ಸಕಲ ಅಭೀಷ್ಟಗಳನ್ನ ಪೂರೈಸಿಕೊಳ್ಳೋದಕ್ಕೆ ಆಗಿ ಬಂದಿದ್ದೇವೆ. ಇದು ಅಂಬಲ್ಪಾಡಿ ಅಮ್ಮನವರ ದೇವಸ್ಥಾನ.
ತೆಗಿ ಫೋಟೋ.
ಮಹಾಮಾಯಾ ಪ್ರಭಾವೇ ಸಹಸಾ ಸ್ಥಿತಿಕಾರಿಣ ಸ್ವಾಹ. ಮಹಾಮಾಯಾ ಕೃಪಯಾ ನಮೋಹೇ ಸ್ವಾಹ. ಸದಾಶಿವಭಾಯ ಮಹಾಮಾಯಾ ಪ್ರಯಚ್ಛತಿ ಸ್ವಾಹ. ಭವತಿ ಮುಕ್ತಯೇ ಸ್ವಾಹ. ಹೇತುಭೂತಾ ಸನಾತನಿ ಸ್ವಾಹ. ರಾಜೋವಾಚ ಸ್ವಾಹ. ಭವಭವ ಸ್ವಾಹ. ಭಕ್ತೋ ಭವ ವಿದಾವರ ಸ್ವಾಹ. ಓಂ ಶಚೀರ್ವಾಚ ಸ್ವಾಹ. ಸ್ವಾಹ. ಶ್ರೀರಾಮ ಸ್ವಾಹ. ತದವಿದ್ಧಾರುದ್ಧಾನಿತ್ಯಾಪಿ ಅಧೀಯತೆ ಸ್ವಾಹ. ಆಶ್ಚರ್ಯಾಶೇಷ ಭವತಿ ಕಲ್ಪಾದಿ ಭಗವಾನ್ ಪ್ರಭು ಸ್ವಾಹ. ಬ್ರಹ್ಮಾಣಮುಚ್ಯತೌ ಸ್ವಾಹ.
ಜನಾರ್ದನಂ ಸ್ವಾಹ. ಹರೇ ಹರೇ ನೇತ್ರಚಿತಾಯಾಂ ಸ್ವಾಹ. ರುದ್ರಾಪತಿಸ್ವವಾಮ ತೇಜಸಾ ಪ್ರಭು ಸ್ವಾಹ. ಓಂ ಬ್ರಹ್ಮೋವಾಚ ಸ್ವಾಹ. ತ್ವಮೇವ ತ್ವಂ ಯಾ ಅಲಂಕೃತಮಂದೇವಿ ಪರಮೇಶ್ವರ ಸ್ವಾಹ. ದೇವಿ ಸಮಸ್ತ ಸರ್ವಮಂಗಲ ಸ್ವಾಹ. ತಥಾ ಜನ್ಮನಿ ಸ್ವಾಹ. ಮಹಾಮೋಹಾಚ ಭವತಿ ಮಹಾದೇವಿ ಮಹೇಶ್ವರಿ ಸ್ವಾಹ. ಕಾಲರಾತ್ರಿ ಮಹಾರಾತ್ರಿ ಘೋರಾತ್ರಿ ಚ ದಾರುಣ ಸ್ವಾಹ. ಲಜ್ಜಾ ಶಾಂತಿ ಶಾಂತಿರೇವ ಚ ಸ್ವಾಹ. ಚಂಡಿನಿ ಶಾಕಿನಿ ಬಾಲಾಭೂಷುಂಡಿ ಪತಿತಾಯುಧ ಸ್ವಾಹ. ಅರ ಅರಾಣ ಪರಮಾತ್ಮ ಏವ ಪರಮೇಶ್ವರಿ ಸ್ವಾಹ. ತಸ್ಯ ಸರ್ವಸ್ಯ ಶಕ್ತಿ ಆತ್ಮಭಕ್ತಿ ಪ್ರಿಯಸೇ ಮಯಾ ಸ್ವಾಹ. ಜ್ಯೋತಿರ್ಜನಾರ್ದನ ಅರ್ಥಸ್ವಾಂ ಮಹೇಶ್ವರ ಸ್ವಾಹ. ದಾರಿದ್ರ್ಯದೀಪ್ತಿ ಸಂತೋಷಂ ಶಕ್ತಿಮಾನ್ ಭವೇತ್ ಸ್ವಾಹ. ಮೋಹಜೈತೋ ದುರಾರಸ ವಶೋ ಮಧುಕೇಟವೋ ಸ್ವಾಹ. ನೇತಾಮಚ್ಯುತೋ ಲಘು ಸ್ವಾಹ. ಹಂತುಮೇಕೋ ಮಹಾತ್ಮನೋ ಸ್ವಾಹ. ಋಷಿರುವಾಚ ಸ್ವಾಹ. ವಿಷ್ಣೋ ಪ್ರಭುವಾಚ ಇಹ ಪೂರ್ವಮಧುಕೇಟವೋ ಸ್ವಾಹ. ಪ್ರತಿಜ್ಞೆ ದರ್ಶನತೋ ಬ್ರಹ್ಮಣೋ ದಶ ಜನ್ಮನ ಸ್ವಾಹ. ಏಕವಿಂಶತಿ ಸ್ವಾಹ. ಜ್ಯೋತಿರಕ್ಷೇ ಷಡಾವಸ್ತು ಬ್ರಹ್ಮಾಣಂ ಚರಿತೋದ್ಯಮೌ ಸ್ವಾಹ. ಪಂಚಮಿಂಶ ಸಹಸ್ರಾಣಿ ಬ್ರಹ್ಮಣೋ ಸ್ವಾಹ. ಇಷ್ಟವಂತು ಮೋಹಿತೋ ಸ್ವಾಹ. ಇಷ್ಟವಂತೋ ಕೇಶವಂ ಸ್ವಾಹ. ಭಗವಾನುವಾಚ ಸ್ವಾಹ. ಉಪಾವಪಿ ಸ್ವಾಹ. ಏತಾಮಧ್ಯತಮಯ ಸ್ವಾಹ. ಓಂ ಋಷಿರ್ವಾಚ ಸ್ವಾಹ. ತ್ರೈಲೋಕ್ಯತ್ರಾಸಂ ಭಯಾಂ ಕಮಲೇಶ್ವರ ಸ್ವಾಹ. ಹರಿಮೇವ ಪ್ರತಿಷ್ಠಿತ ಋಷಿರ್ವಾಚ ಸ್ವಾಹ. ದೇವಿ ಮಹಾತ್ಮ್ಯಂ ನಮಃ. ಓಂ ಭೂರ್ಭುವಃ
live.